ಈ ರೆಬಲ್ ಇದ್ದಿದ್ರೆ ಇವತ್ತು ನಮ್ಮ ಬಾಸ್ನ ಯಾರು ಟಚ್ ಮಾಡಕ್ ಆಗ್ತಿರ್ಲಿಲ್ಲ. ಬಟ್ ಈ ರೆಬಲ್ ಇಲ್ಲದಕ್ಕೆ ಇವತ್ತ ಇಷ್ಟೆಲ್ಲ ಆಗ್ತೈತೆ.
ಗುರು ಇದೊಂದ್ ಸಾರಿ ತಗೋ.
ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಕೈ ಬಿಟ್ಬಿಡಿ.
ನಾನು ಡಿ ಬಾಸ್ ಅಭಿಮಾನಿ ಶಂಭು ಅಂತ ಮಾತಾಡ್ತಾ ಇರೋದು. ಹಾವೇರಿಯಿಂದ ಅಗಡಿ ಗ್ರಾಮ. ನಾನು ಇಲ್ಲೇ ಕೆಲಸ ಮಾಡೋದು ಬೆಂಗಳೂರಲ್ಲಿ. ಬಟ್ ಮೂವಿ ತುಂಬಾ ಚೆನ್ನಾಗಿ ಮೂವಿ ನೋಡಿದೆ, ಪ್ಯಾನ್ಷನ್ ನೋಡ್ಕೊಂಬಂದೆ. ಅಣ್ಣ ಒಂದು ನಿಮಿಷ ಇರೋಣ. ಪ್ಯಾನ್ಷನ್ ನೋಡ್ಕೊಂಬಂದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಕಂಟೆಂಟ್ ಇರೋಂಥ ಮೂವಿ. ಇವತ್ತು ರಾಜಕಾರಣಿಗಳು ಏನೇನು ಷಡ್ಯಂತ್ರ ನಡೀತಾ ಐತೆ ಅದನ್ನೆಲ್ಲ ಒಂದ್ ಎಳೆ ಚೆನ್ನಾಗಿ ನೋಡಿದ್ರ. ಬಟ್ ಅದು ರಿವೀಲ್ ಮಾಡೋದು ಬೇಡ. ಮೂವಿ ಒಳಗಡೆ ಈಗ ಏನು ಫ್ಯಾನ್ಸ್ ಇದಾರಲ್ಲ ಅವ್ರು ಒಳಗಡೆ ಹೋಗಿ ನೋಡಿದಾಗನೇ ಗೊತ್ತಾಗುತ್ತೆ. ಇದಕ್ಕೆ ನಿಮಗೆ 150, 200, 300, 500 ಕೊಟ್ಟಿದ್ದಾರಾ? 500 ರೂಪಾಯಿ ಕೊಟ್ರೆ ನಿಮಗೆ ಪೈಸಾ ವಸೂಲ್ ಸಿನಿಮಾ ಅಂತ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ನಮ್ಮ ಪ್ರಕಾಶ್ ಇವ್ರವರು. ನಾನು ಅನ್ಕೊಂಡಿದ್ದೆ ತಾರಕ್ ಫಿಲಮ್ ನೋಡ್ಬಿಟ್ಟು ಇವರು ಅದ್ರ ತಾರಕ್ ಫಿಲಮ್ ಹಿಟ್ಟಾಗಿದೆ, ಬಟ್ ಅದು ನಮಗೆ ಅದು ಪರ್ಸನಲ್ ಆಗಿ ಇಷ್ಟ ಆಗ್ಲಿಲ್ಲ. ಬಟ್ ಇದನ್ನ ಅದೇ ತರ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲ, ಆ ತರ ಏನು ಅನ್ಕೊಂಡಿಲ್ಲ. ಒಳ್ಳೆ ಒಂದು ಪ್ಯಾನ್ ಶೋ ಕುತ್ಕೊಂಡು ಫ್ಯಾನ್ಸ್ ಒಳ್ಳೆ, ಬರೀ ನಮ್ಮ ಫ್ಯಾನ್ಸ್ ಅಂತ ಅಷ್ಟೇ ಅಲ್ಲ, ಫ್ಯಾಮಿಲಿ ಸಮೇತ ಗಂಡ ಹೆಂಡತಿ ಮಕ್ಕಳು ಕುತ್ಕೊಂಡು ನೋಡೋಂಥ ಸಿನಿಮಾ ಇದು. ಒಳ್ಳೆ ಚೆನ್ನಾಗಿದೆ ಕಂಟೆಂಟ್, ನೋಡಿದೆ, ತುಂಬಾ ಚೆನ್ನಾಗಿದೆ.
ಸಿನಿಮಾ ನೋಡಿದ್ರ? ಯಾವ ಪಾತ್ರ ಇಷ್ಟ ಆಯ್ತು ನಿಮಗೆ?
ನಮಗೆ ಡೆವಿಲ್ ಅದನ್ನೇ ಹೇಳ್ತಾ ಇದ್ದೀನಿ. ತೂಗುದೀಪ್ ಅಪ್ಪಾಜಿ ಅವರಿಗೆ ಇದು ಬಾಸ್ ಕನಸು, ಡಿ ಬಾಸ್ ಅವರದ್ದು ಕನಸಿದು. ತೂಗುದೀಪ್ ಅಪ್ಪಾಜಿ ಅವರು ಕೆಲಸ ಮಾಡುವಾಗ ಅವಾಗ ಅವಾರ್ಡ್ ಕೊಡೋದು ವಿಲನ್ಗೆ ಅವಾರ್ಡ್ ಇರಲಿಲ್ಲ, ಹೀರೋಗಳಿಗೆ ಮಾತ್ರ ಹೊಡೀತು. ಅದಕ್ಕೆ ಬಾಸು ಕೆಲವೊಂದು ಫಿಲಮ್ ಅಲ್ಲಿ ನೆಗೆಟಿವ್ ರೋಲ್ ಮಾಡ್ಕೊಂತ ಬಂದ್ರು. ನವಗ್ರಹ ಆಗ್ಲಿ, ಕುರುಕ್ಷೇತ್ರ ಆಗ್ಲಿ, ಎಲ್ಲದಾಗ್ಲಿ ಮಾಡ್ಕೊಂತ ಬಂದ್ರು. ಅದಕ್ಕೆ ಈ ಫಿಲಮ್ ಅಲ್ಲಿ ಡೆವಿಲ್ ಅಂತ ಪಾತ್ರ ಇದೆಯಲ್ಲ, ಫುಲ್ ಅದು ಒಂದು ಡೈಲಾಗ್ ಬರುತ್ತೆ ಗೊತ್ತಾ, ಅವನು ಲೋಕಲ್ ಆಗಿ ಹೀರೋನೇ, ಕಿಕ್ಕಲ್ಲಿ ಇದ್ರೆ ಮಾತ್ರ ಫುಲ್ ಟೆರರ್, ಟೆರರ್ ಅಲ್ಲ ಫುಲ್ ಟೆರರ್ ಅವನ. ಈ ಮೂವಿಗೆ ಮಾತ್ರ ಮದ ಬಂದಾಗ ಮಾತ್ರ ಮದ ಗಜನೆ, ಆ ತರ ವಿಲನ್ ಕ್ಯಾರೆಕ್ಟರ್ ಐತೆ ಅದು, ತುಂಬಾ ಚೆನ್ನಾಗಿದೆ. ಈ ಫಿಲಮ್ ಅಲ್ಲಿ ಅವಾರ್ಡ್, ವಿಲನ್ ಅವಾರ್ಡ್ ಬರೋದಂತ ಪಕ್ಕ ಬಾಸ್ಗೆ ವಿಲನ್ ಅವಾರ್ಡ್ ಬಂದೇ ಬರ್ತತೆ. ಅವ್ರ ಆಸೆ ಈಡೇರುತ್ತೆ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ.
ಓಕೆ, ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ರು, ಡೆವಿಲ್ 2 ಏನಾದ್ರೂ ಬರ್ಬಹುದಾ ಅಂತ ನಮ್ಮ ನಿರೀಕ್ಷೆ ಏನಾದ್ರೂ ಇದೆಯಾ?
ಹಾ, ನಮಗೆ ಹಂಗೆ ಅನ್ಸ ಅಲ್ಲ ಇದೆ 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 ಒಂದು ನಮಗೆ ನೋಡಿದವ್ರಿಗೆ ಹಂಗೆ ಅನ್ಸಿದೆ ಅದು. ಯಾಕಂದ್ರೆ ಕ್ಲೈಮ್ಯಾಕ್ಸ್ ಇಲ್ದಂಗೆನೆ ಮೂವಿ ಮುಗಿಸ್ಬಿಟ್ಟಿರೋದನ್ನ. ಒಂದ್ ಹಿಂಟ್, ಒಂದೇನೋ ಒಂದು ಹಿಂಟ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಬಾಸ್ ಏನಾದ್ರು ಒಪ್ಪಿದ್ರೆ ಅದು ರಿನ್ಯೂವೇಷನ್ ಆಗೋ ಚಾನ್ಸ್ ಇದೆ, ಆಸೆ ಇದೆ. ಬಟ್ ಬಾಸ್ ಒಪ್ಪಲ್ಲ, ಅದಕ್ಕೆ ಬಾಸ್ ಒಪ್ಪಲ್ಲ.
ಓಕೆ,
ಬಾಸ್ ಒಪ್ಪಿದ್ರೆ ಮಾತ್ರ ಅದು ರಿನ್ಯೂವೇಷನ್ ಆಗತ್ತೆ. ಆಮೇಲೆ ಅವನು ಧನುಷ ಮುಖ್ಯಮಂತ್ರಿ ಆಗಿರ್ತಾನಲ್ಲ, ಮುಖ್ಯಮಂತ್ರಿ ಆದಾಗ ಅವನು ಮುಖ್ಯಮಂತ್ರಿ ಈಗ ಬರೇ ರಾಜಕೀಯಕ್ಕೆ ಬಂದ, ಎಲೆಕ್ಷನ್ ಗೆದ್ದ, ಸುಮ್ಮನೆ ಎಲೆಕ್ಷನ್ ಗೆದ್ದ, CM ಆದ ಅಷ್ಟೇ ತೋರಿಸಿದ್ದು. ಅದು ಗೆದ್ದ ಆದ್ಮೇಲೆ ಜನಗಳಿಗೋಸ್ಕರ ಏನ್ ಮಾಡ್ತಾನೆ ಅನ್ನೋದು ಮುಂದೆ ನೆಕ್ಸ್ಟ್ ಒಂದ್ ಹಿಂಟ್ ಬಿಟ್ಟು ಕೊಟ್ಟಿದ್ದಾರೆ. ಅಕಸ್ಮಾತ್ ಒಪ್ಕೊಂಡ್ರೆ ಬಾಸ್ ಅವರು ಒಪ್ಕೊಂಡ್ರೆ ಜನಗಳಿಗೋಸ್ಕರ ಏನ್ ಮಾಡ್ತಾನೆ ಧನುಷ್ ಅಂತ ಆ ಮೂವಿಯಲ್ಲಿ ತೋರಿಸ್ತಾರೆ.
ಇಲ್ಲಿ ರಿಯಲ್ ಲೈಫ್ ಅಲ್ಲೂ ಕೂಡ CM ಆದ್ರೆ ಹೆಂಗಿರುತ್ತೆ ಅಂತ.
ಅಣ್ಣ ಒಂದ್ ಮಾತು, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ನಾನು ಪಕ್ಕ ಹೇಳ್ತೇನೆ, ಬಾಸ್ ಏನಿಲ್ದಂಗೆನೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಷ್ಟೋ ಜನಗಳಿಗೆ ಸಹಾಯ, ದಾನ, ಧರ್ಮ. ಇವತ್ತಿಷ್ಟು ಜನ ಈ ಮೂವಿಯಲ್ಲಿ ಕನ್ನಡ ಪೋಷಕ ನಟರುಗಳು ಇದಾರೆ ಅಂದ್ರೆ ಕಾಮಿಡಿ ಕಿಲಾಡಿಗಳು ನಟರಾಗ್ಲಿ, ಆಮೇಲೆ ಇನ್ನೊಂದು ಕಲರ್ಸ್ ಕನ್ನಡದಲ್ಲಿ ಬರ್ತಿತ್ತಲ್ಲ ಅಣ್ಣದು ಯಾವ್ದದು ಕಾಮಿಡಿ ಶೋ, ಮಜಾ ಟಾಕೀಸ್, ಹಾ ಮಜಾ ಟಾಕೀಸ್ ಅಲ್ಲಿ ಅಲ್ಲ, ಮಜಾ ಟಾಕೀಸ್ ಅಲ್ಲ ಅಣ್ಣ, ಇನ್ನೊಂದು ಯಾವ್ದು ಗೆಚ್ಚಿಗೆ
ಗಿಚ್ಚಿ ಮಜಾ ಟಾಕೀಸು. ಗೀಚಿ ಗಿಲಿಗಿಲಿ, ಮಹಾಭಾರತ್, ಗೀಚಿ ಗಿಲಿಗಿಲಿ, ಹುಲಿ ಕಾರ್ತಿಕದ ಬಗ್ಗೆ.
ಅದೊಂದು ಅದ್ರಲ್ಲಿ ಹುಲಿ ಕಾರ್ತಿದ್ದು ಅದೆಲ್ಲ ಸೀನ್ ಮಾಡಿದಾರಲ್ವಾ, ಅವರೆಲ್ಲ ಕರ್ಕೊಂಬಂದಿದ್ದಾರೆ.
ಓಕೆ,
ಕಾಮಿಡಿ ಕಿಲಾಡಿಗಳು ಅಂತ ಹಿಡಿದು ಎಲ್ಲರದು ಕರ್ಕೊಂಬಂದ, ವಿನಯ್ ಆಗಿ, ಆಮೇಲೆ ಗಿಲ್ಲಿ ಅವರು ಆಗ್ಬೋದು, ಪ್ರತಿಯೊಬ್ಬರನ್ನು ಕರ್ಕೊಂಬಂದು ನಮ್ಮ ಭಾಷೆ ಆಕ್ಟ್ ಮಾಡಿಸಿದ್ದಾರೆ.
ಬಿಗ್ ಬಾಸ್ ಸ್ಪರ್ಧೆ ವಿನಯ್ ಆಗಿರ್ಬೋದು.
ಯಾಕಂದ್ರೆ ಅವರು ಒಂದೇ, ಅವ್ರಿಗೆ ಒಂದು ಮೂವಿ ಸೈನ್ ಮಾಡಿದ್ದಾರೆ ಅಂದ್ರೆ ಫಸ್ಟ್ ಹೇಳ್ದೆ ಅವರು, ನೀವು ಯಾರನ್ನಾರ ಹೀರೋನಿ ಯಾರನ್ನಾರ ಹಾಕೊಳ್ಳಿ, ಬಟ್ ಕನ್ನಡದವ್ರಿಗೆ ಫಸ್ಟ್ ಆದ್ಯತೆ ಕೊಡಿ, ಕನ್ನಡಕ್ಕೆ ಮೊದಲು ಆದ್ಯತೆ ಕೊಡಿ, ಕನ್ನಡಕ್ಕೆ ಮೊದಲು ಆದ್ಯತೆ ಕೊಡಿ, ಎಲ್ಲರೂ ಕನ್ನಡ ಬೆಳೆಸೋಣ, ಕನ್ನಡ ಉಳ್ಸೋಣ ಅಂತ ಅವ್ರು ಹೇಳ್ತಾರೆ.
ಕನ್ನಡಕ್ಕೆ ಮೊದಲ ಆದ್ಯತೆ, ಕಲಾವಿದರಿಗೆ.
ಯಾಕಂದ್ರೆ ಇವತ್ತೆಷ್ಟೋ ಪ್ಯಾನ್ ಇಂಡಿಯಾಗಳು ಆಫರ್ಸ್ ಬಂದಿಲ್ಲ ಅಂತಲ್ಲ, ಬಂದಿದೆ ಅವ್ರಿಗೆ. ಅವ್ರು ಬಂದ್ರೆ ಅಲ್ಲಿ ಹೋಗಿ ಆಕ್ಟ್ ಮಾಡಿದ್ರೆ ಅಲ್ಲಿ ಹೀರೋಗಳು, ಅಲ್ಲಿ ಇರೋ ಹೀರೋಗಳು ಮಾತ್ರ ಮಣ್ ಕುಚ್ಕೊಂಡು ಹೋಗೋದಂತ ಪಕ್ಕ. ಆದ್ರೆ ಅವ್ರದ್ದು ಒಂದು ಆಸೆ ಇರೋದು ಹೆಂಗ್ ಗೊತ್ತಾ, ಇಲ್ಲೇ ನನಗೆ ಏನ್ ಬೇಕು ನೋಡ್ಕೊಳಂಗೆ ಎಲ್ಲಾ ಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ನಾನು ಯಾಕೆ ಇದು ಮಾಡ್ಬೇಕಂದ್ರೆ ಅವ್ರದ್ದು ಇಲ್ಲೇ ಸ್ವಂತ ಮಣ್ಣಲ್ಲೇ ದುಡಿಬೇಕು, ಸ್ವಂತ ಮಣ್ಣಲ್ಲಿ ಇದು. ಇದರಲ್ಲಿ ಒಂದು ಡೆವಿಲ್ ಫಿಲಮ್ ಅಲ್ಲಿ ಹೊರದೇಶದಾಗಿದ್ರು ಒಂದು ಡೈಲಾಗ್ ಹೊಡ್ತೇನೆ ಹೊರ ಬಂದು, ನಾವು ಓದಿರೋದು ಮಾತ್ರ
ಲಂಡನ್ ಅಲ್ಲಿ
ಲಂಡನ್ ಎಲ್ಲ ಆದ್ರೂ ಕಲ್ತಿರೋ ಭಾಷೆ ಮಾತ್ರ ಹುಟ್ಟಿದ್ ನಾನು ಇಂಡಿಯಾದಲ್ಲೇ, ಇಂಡಿಯಾನೇ ಕನ್ನಡನೇ ಮಾತಾಡೋದು ಅಂತ ಹೇಳ್ತಾನೆ ಡೈಲಾಗ್. ಬಟ್ ಅದು ತುಂಬಾ ಚೆನ್ನಾಗಿದೆ. ಬಟ್ ಮತ್ತೆ ನೆಕ್ಸ್ಟ್ ಮಾತಾಡೋಣ ಆಮೇಲೆ. ಇನ್ನು
ಕೃಷ್ಣನ ಪಾತ್ರ ಎಷ್ಟು ಇಷ್ಟ ಆಯ್ತು ನಿಮ್ಗೆ?
ಕೃಷ್ಣನ್ ಪಾತ್ರ ಡೆವಿಲ್ ಎರಡು ಇಷ್ಟ ಆಗಿದೆ, ಎರಡು ಇಷ್ಟ ಆಗಿದೆ.
ಎರಡು. ಈಗ ಏನಾದ್ರೂ ಈ ಸಮಯದಲ್ಲಿ ದರ್ಶನ್ ಅವರು ಹೊರಗಡೆ ಇದ್ದಿದ್ರೆ ಹೆಂಗಿರ್ತಿತ್ತು ಆ ಸಿನಿಮಾ?
ಅಲ್ಲಲ್ಲ ಅದನ್ನ ಹೇಳಕ್ಕಾಗಲ್ಲ ಗುರುಗಳೇ, ಅದನ್ನ ಹೇಳಕ್ಕಾಗಲ್ಲ ಗುರುಗಳೇ. ಅದನ್ನ ನೀವು ರಿಯಲ್ ಆಗಿ ನೋಡೋಕ್ ಸಾರಥಿ ಫಿಲಮ್ ಬರೇ ಈಗ ಇನ್ನೂ ಅದಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದ್ದಾರೆ, ಸಾರಥಿ ಫಿಲಮ್ಗಿಂತ 10 ಪಟ್ಟು ಜಾಸ್ತಿ ಆಗಿದ್ದಾರೆ. ಬಟ್ ಸಾರಥಿ ಫಿಲಮ್ ಅಲ್ಲಿ ಬಂದಾಗನೇ ಎಷ್ಟು ಕ್ರೌಡ್ ಇತ್ತು ಇಲ್ಲಿ, ಸಾರಥಿ ಫಿಲಮ್ ಅಲ್ಲಿ ಬಂದಾಗನೇ ಎಷ್ಟು ಕ್ರೌಡ್ ಇತ್ತು. ಬಟ್ ಇವಾಗ ಅವ್ರು ಬಂದಿದ್ರೆ ಕತೆನೇ ಬೇರೆ ಇತ್ತು. ಬಟ್ ಒಂದು ದುಃಖದ ವಿಷಯ ಏನಂದ್ರೆ, ಮೊನ್ನೆ ಒಂದು ಕೇಳಿದೆ ನಾನು, ಇನ್ನು 2 ವರ್ಷ ನಂತರ ಈ ಥಿಯೇಟರ್ ಇರಲ್ಲಂತೆ. ತುಂಬಾ ದುಃಖ ಆಗ್ತೈತೆ. ಯಾಕಂದ್ರೆ ನಮ್ಮ ಬಾಸ್ಗೆ ಇದು ಲಕ್ಕಿ ಥಿಯೇಟ್ರು, ತುಂಬಾ ಲಕ್ಕಿ.
ನಮ್ದು
ನನಗೆ ದುಃಖ ಆಗ್ತೈತೆ ಇನ್ನು 2 ವರ್ಷ ಅಷ್ಟೇ ಇರೋದಂತ. ಬಟ್ ನನಗೆ ಮಾತ್ರ ತುಂಬಾ ದುಃಖ ಆಗ್ತೈತೆ. ನರ್ತಕಿ ಅಂದ್ರೆ ಒಂದೇನೋ ಸೆಂಟಿಮೆಂಟು, ನನ್ನ ಆಸೆ ಕೊನೆ ಆಸೆನೂ ನೆರವೇರೋ ಆಗ್ಲಿಲ್ಲ. ಬಟ್ ಇದು ಫಸ್ಟ್ ಡೇ ಫಸ್ಟ್ ಶೋ, ಇನ್ಮೇಲೆ ನೋಡ್ಬೋದು. ನನಗೆ ಫಸ್ಟ್ ಡೇ ಫಸ್ಟ್ ಶೋ ನರ್ತಕಿಯಲ್ಲೇ ನೋಡ್ಬೇಕಂತ ತುಂಬಾ ದಿನದಿಂದ ಕನಸು.
ಹೌದು.
ಬುಕ್ ಮೈ ಶೋ ಓಪನ್ ಆಗ್ಲಿಲ್ದಾಗ ಬಂದು ಇಲ್ಲಿ ಕೇಳಿದೆ, ಓಪನ್ ಆಗತ್ತೆ ಆಗತ್ತೆ ಅಂದ್ರು. ಆಗ್ಲದಾಗ 2 ಅವರ್ ಕಾಯ್ದೆ, ಕಾಲಿಲ್ದ ಕಾದಿದ್ದಾದಾಗ ಇನ್ನೂ ಬಿಟ್ಟಿರ್ದಾಗ ಸ್ವಲ್ಪ ಹೊರಗಡೆ ಬಂದೆ. ಬಿಟ್ಟಾದ್ಮೇಲೆ ಅರ್ಧ ಗಂಟೆ ಆದ್ಮೇಲೆ ಇವ್ರು ಬಿಟ್ಟಿದ್ದಾರೆ. ಬಿಟ್ಟಾದ್ಮೇಲೆ ನಮ್ಮ ಹುಡುಗ ಫೋನ್ ಮಾಡ್ಬಿಟ್ಟು, ಏ ನರ್ತಕಿ ನಿನ್ನ ಆಸೆ ಈಡೇರ್ತಾ ಅಂತ. ಫೋನ್ ನೋಡಿದ್ರೆ ಎಲ್ಲ ಸೋಲ್ಡ್ ಔಟ್ ಪ್ಯಾನ್ ಶೋ. ಬೇರೆ ಕಡೆ ನೋಡಿದೆ, ಬೇರೆ ಸೆಕೆಂಡ್ ಟೈಮ್ ಬಿಟ್ಟಂಗ.
ಓಕೆ, ಈಗ ಡೆವಿಲ್ ಸಿನಿಮಾ ಬಹಳ ಅದ್ಭುತವಾದಂತ ಸಿನಿಮಾ, ಬಹಳಷ್ಟು ಅಭಿಮಾನಿಗಳು ಮೆಚ್ಕೊಳ್ತಾ ಇದ್ದಾರೆ.
ಹೌದು ಸರ್, ಹೌದೌದು, ಸುಮ್ಮನೆ
ಕನ್ನಡ ರಾಜ್ಯೋತ್ಸವ ಮಾಡಿದವರು.
ಎರಡೆರಡು ಪಾತ್ರಗಳನ್ನ ಬಹಳ ಅದ್ಭುತವಾಗಿ ನಿಭಾಯಿಸಿದ್ರು.
ಹೌದೌದು. ಇದರಲ್ಲಿ
ದರ್ಶನ್ ಅವ್ರಿಗೆ ಯಾವುದೇ ಪಾತ್ರ ಕೊಟ್ಟರು ಕೂಡ ಬಹಳ ಅದ್ಭುತವಾಗಿ ಲೀಲಾಜಾಲವಾಗಿ ಮಾಡುವಂತ ವ್ಯಕ್ತಿ ಅಂತಂದ್ರೆ ಅದು ದರ್ಶನ್.
ಮಾಡೋಂಥ ವ್ಯಕ್ತಿ. ಹೌದು ಹೌದು ಹೌದು. ಕಲೆ ಅನ್ನೋದು ಈಗ ತರುಣಣ್ಣ ಒಂದು ಮಾತು ಹೇಳಿದ್ರು ರಾಬರ್ಟ್ ಫಿಲಮಲ್ಲಿ, ಅವರು ಒಂಥರ ಕಲೆಯಲ್ಲಿ ಸಮುದ್ರ ಇದ್ದಂಗೆ, ಅದರಲ್ಲಿ ನಾವು ಎಷ್ಟು ಬೇಕು, ಒಂದು ಪಕ್ಷಿ ಬೇಕಾ ಎರಡು ಪಕ್ಷಿ ಬೇಕಾ ಅಷ್ಟು ತಕ್ಕೋಬಹುದು.
ಹೌದು.
ಬಟ್ ಅವ್ರಿಗೆ ಸಮುದ್ರ ಇದ್ದಂಗೆ ಕಲೆಯಲ್ಲಿ ಅಂತ ಅವ್ರು ಯಾವ ಪಾತ್ರ ಕೊಟ್ರು ಮಾಡೋಂಥ ಏಕೈಕ ನಟ ಅಂತಂದ್ರೆ ಎಲ್ಲಾ ಕ್ಯಾಟಗರಿಗಳು ಅವ್ರು ಮಾಡ್ಲಿಲ್ಲ ಅಂತ ಏನಂತಾರಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಡಿ ಬಾಸ್ ಅವರು ಆಕ್ಟ್ ಮಾಡಲಿ ಅಂತ ನಟನೆಗಳು ಇಲ್ಲ ಅಂತ, ಹಂಗೆ ಎಲ್ಲಾ ಪಾತ್ರಗಳನ್ನು ಮಾಡಿಬಿಟ್ಟಿದ್ದಾರೆ ಅವರು. ಇನ್ನು ಮಾಡೋದಂದ್ರೆ ಇನ್ನೊಂದು ಏನಂತಂದ್ರೆ ಯೋಧ ಫಿಲಮ್ ಅಲ್ಲಿ ಮಾಡಿದ್ದಾರೆ, ಅದು ಸ್ವಲ್ಪ ಒಂದು 5 ನಿಮಿಷದಷ್ಟೇ. ಬಟ್ ಅದೊಂದು ನೋಡ್ಬೇಕಂತ ಆಸೆ ಇದೆ. ಅದನ್ನ ಮುನಿರತ್ನವರು ಅನೌನ್ಸ್ ಮಾಡಿದ್ರು, ಬಟ್ ಅದು ಬಾಸ್ ಅದು ಅವ್ರು ಮಾತಾಡ್ಕೊಂತಾರೆ, ಬಟ್ ಅದು ಬರುತ್ತೆ. ಒಂದು ಸಿಪಾಯಿ ತರ ನೋಡ್ಬೇಕನ್ನೋದು ಒಂದು ಆಸೆ, ಅದೊಂದು ಆಸೆ ಇರ್ಬಿಟ್ರೆ ಎಲ್ಲಾ ರೀತಿ ಒಳಗೂ ಅವ್ರದ್ದು ಪಾತ್ರಗಳು ನೋಡ್ದಂಗೆ ಆಯ್ತು. ಈಗ ರಾಜಕಾರಣಿದು ಆಯ್ತು, ಎಲ್ಲದೂ ಆಯ್ತು, ಎಲ್ಲಾ ಥರನೂ ನೋಡಿದೆ, CM ಆಯ್ತು, ಎಲ್ಲದೂ ಆಯ್ತು. ಆಮೇಲೆ ಇನ್ನೊಂದು ಎಲ್ಲಾ ಹೀರೋಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ಗಳು ಎದ್ದೇಳ್ರಪ್ಪ. ಯಾಕಂದ್ರೆ ನಾವು ಮಾತಾಡೋದು ನಿಮಗೆ ಗಿಮಿಕ್ ಅನ್ಸ್ಬೋದು. ಇವತ್ತು ನೀವು ವರ್ಷಕ್ಕೆ 2 ವರ್ಷಕ್ಕೊಂದು 3 ವರ್ಷಕ್ಕೊಂದು ಫಿಲಮ್ ಮಾಡಿದ್ರೆ ಥಿಯೇಟರ್ಗಳು ಉಳಿಯಂಗಿಲ್ಲ, ಸಿಂಗಲ್ ಥಿಯೇಟರ್ಗಳು ಉಳಿಯಲ್ಲ. ಇವತ್ತ ನಮ್ಮ ಬಾಸ್ ಪರಿಸ್ಥಿತಿ ಹಿಂಗಿದೆ. ಅವ್ರು ಇದ್ದಿದ್ರೆ ಇಷ್ಟೊತ್ತಿಗೆ 2 ಫಿಲಮ್, ಅವ್ರು ಇಷ್ಟೊತ್ತಿಗೆ ಇದ್ದಿದ್ರೆ 2ರಿಂದ 3 ಫಿಲಮ್ ಬರ್ತಿದ್ವು. ಅವ್ರಿಲ್ಲ, ಈಗ ಒಂದೇ ಫಿಲಮ್ ರಿಲೀಸ್ ಆಗಿರೋದು 2 ವರ್ಷದಲ್ಲಿ, ಇಷ್ಟೊತ್ತಿಗೆ 3 ಫಿಲಮ್ ಬರೋದು ಕಾಟೇರ ಆದ್ಮೇಲೆ. ಅದಕ್ಕೆ ನಾನು ಹೇಳೋದೇನಂತಂದ್ರೆ, ಇವತ್ತು ನಮ್ಮ ಬಾಸ್ ಇಲ್ಲ, ಎಲ್ಲರೂ ಎಚ್ಚೆತ್ಕೊಳ್ರಿ. ಸುದೀಪ್ ಅಣ್ಣವ್ರು ಆಗ್ಬೋದು, ಯಶ್ ಅಣ್ಣವ್ರು ಆಗ್ಬೋದು, ಶಿವಣ್ಣವ್ರು ಆಗ್ಬೋದು, ಧ್ರುವ ಸರ್ಜಾ ಅವ್ರು ಆಗ್ಬೋದು, ಪ್ರತಿಯೊಬ್ರು ಎಲ್ಲರೂ ಎಚ್ಚೆತ್ಕೋಬೇಕು. ಆಮೇಲೆ ಇನ್ನೊಂದೊಂದು ಯಾವ ಫ್ಯಾನ್ಸ್ಗಳು ಕಂಟ್ರವರ್ಸಿ ಮಾಡಕ್ ಹೋಗ್ಬೇಡಿ. ಯಾವ ಫ್ಯಾನ್ಸ್ಗಳು ಕಂಟ್ರವರ್ಸಿ ಮಾಡಿ ಮಾಡ್ತೀರಾ, ಮಿನಿಮಮ್ ಮೀಟರ್ ಆಯ್ತಾ ಬಂದು ಮೀಡಿಯಾದ ಮುಂದೆ ಮಾತಾಡಿ, ನಂತರ ಮಾತಾಡಿ. ಎಲ್ಲ ಕುತ್ಕೊಂಡ್ಬಿಟ್ಟು ಕುತ್ಕೊಂಡು ಕಾಮೆಂಟ್ ಹೊಡೆಯೋದಲ್ಲ, ಎಲ್ಲ ಕುತ್ಕೊಂಡ್ಬಿಟ್ಟು ಪೇ ಕಟ್ಟಿ ಇಟ್ಕೊಂಡು ಆ ಹೀರೋ ಫೋಟೋ ಹಾಕೊಂಡು, ನಮ್ಮ ಡಿ ಬಾಸ್ ಅವ್ರ ಫೋಟೋ ಹಾಕೊಂಡು, ಆಮೇಲೆ ಪುನೀತ್ ಸರ್ ಫೋಟೋ ಹಾಕೊಂಡು, ಸುದೀಪ್ ಸರ್ ಫೋಟೋ ಹಾಕೊಂಡು, ಎಲ್ಲೆಲ್ಲ ಕುತ್ಕೊಂಡು ನಾ ಕಿಚ್ಚನ ಅಭಿಮಾನಿ, ನಾನು ಪುನೀತ್ ಅವ್ರ ಅಭಿಮಾನಿ ಅಂತ ಎಲ್ಲ ಕುತ್ಕೊಂಡು ಗಿಮಿಕ್ ಹೊಡೆಯೋದಲ್ಲ. ನಾನು ಹೆಂಗ ಎದೆ ಮುಟ್ಕೊಂಡು ಹೇಳ್ತಾನೆ ನೋಡು, ಡಿ ಬಾಸ್ ಅಭಿಮಾನಿ ಅಂತ, ಸಿಂಗಲ್ ಒಂಟಿ ಸಲಗ, ಹಂಗೆ ನಾನು ಎದೆ ಮುಟ್ಕೊಂಡು ಹೆಂಗೆ ಹೇಳ್ತೀನಿ ಹಂಗೆ ಹೇಳ್ತೀನಿ. ಆಮೇಲೆ ಮೊನ್ನೆ ಯಾವನೋ ಒಬ್ಬ ಮಾತಾಡಿದ್ದ ಪ್ರೊಡ್ಯೂಸರು, ಇವತ್ತು ಬಾಸನ್ನ ಟೈಟಲ್ ಬರೋಕ್ ಕಾರಣ ಒಬ್ಬ ಪ್ರೊಡ್ಯೂಸರ್ ಇದ್ದಾರೆ, ಅದು ನಮ್ಮ ರಮೇಶ್ ಯಾದವ್ ಸರ್. ಇವತ್ತು ಬಾಸನ್ನ ನಾವು ಕರೆಯೋ ಕಾರಣ ಫಸ್ಟ್ ಅವರೇ ಬಾಸ್ ಬಾಸ್ ಅಂತ ಕರೆದು, ಆಮೇಲೆ ಬಾಸನ್ನ ಅಲ್ಲಲ್ಲ ಬಾಸ್ ಬಾಸ್ ಅಂತ ಕರೆದು ಅವ್ರು ಬಾಸ್ಗೆ ಬಾಸ್ ಅಂತ ಕರೀತಾ ಇದ್ದಿದ್ದು ಫಸ್ಟ್. ಆಮೇಲೆ ಫಸ್ಟ್ ವಿನೋದ್ ಅಣ್ಣ ಕರಿತಿದ್ರು, ಆಮೇಲೆ ಇವ್ರು ಪ್ರೊಡ್ಯೂಸರ್ ಕರೆದ್ರು. ಆ ಪ್ರೊಡ್ಯೂಸರೇ ಬಾಸನ್ನ ಟೈಟಲ್ ಮೂವಿ ಮಾಡಿದ್ರು ಬಾಸನ್ನ ಮೂವಿಯಿಂದ. ಆಮೇಲೆ ಬಾಸನ್ನ ಫಿಲಮ್ ಬಂದಾಗ ಎಲ್ಲರೂ ಫ್ಯಾನ್ಸ್ಗಳು ಬಾಸ್ ಬಾಸ್ ಅನ್ನ ಹಾಕುತ್ತೀವಿ ನಾವು. ಹಂಗಾಗಿ ಇವತ್ತು ಯಾರು ಬಾಸ್ ಹಾಕಕ್ಕಾಗಲ್ಲ. ಕರ್ನಾಟಕಕ್ಕೆ ಒಬ್ಬರೇ ಬಾಸ್, ಒಬ್ಬರೇ ಬಾಕ್ಸ್ ಆಫೀಸ್ ಸುಲ್ತಾನ.
Challenge star.
ಸುಲ್ತಾನನ ಟೈಟಲ್, ಬಾಸನ ಟೈಟಲ್ ನಾವು ಯಾವತ್ತು ಬಿಟ್ಕೊಡಲ್ಲ, ಬಿಡೋಕೆ ಮಾತೇ ಇಲ್ಲ. ಆಮೇಲೆ ಇನ್ನೊಂದು ಸ್ಯಾಂಡಲ್ವುಡ್ ಚಕ್ರವರ್ತಿನೂ ಅವನಿಗೆ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ
ಜೈ ಡಿ ಬಾಸ್.
ಎಲ್ಲರೂ ಎಲ್ಲರೂ ಅಣ್ಣ, ಎಲ್ಲರೂ ನಿಮ್ ತರ, ಎಲ್ಲರೂ ನಿಮ್ ತರ, ಎಲ್ಲ ರೆಬೆಲ್ TV ಏನ್ ನ್ಯೂಸ್ ಚಾನಲ್ ಇದೆಯಲ್ಲ, ಎಲ್ಲರೂ ನಿಮ್ ತರ ಒಳ್ಳೆ ಕಂಟೆಂಟ್ ತಗೊಳ್ಳಿ. ತಪ್ಪು ಮಾಡಿದಾರ ತಪ್ಪೇ ತೋರಿಸಿ ಅಲ್ವಾ? ತಪ್ಪು ಮಾಡಿದ ಅವ್ರು ತಪ್ಪು ಮಾಡಿದಾರ ಬಿಟ್ಟಿದಾರ ಅದು ಇನ್ನೂ ಏನೋ ಗೊತ್ತಿಲ್ಲ, ಪರವಾಗಿಲ್ಲ. ಹಾ, ಅದ್ರ ಬಗ್ಗೆ ಮಾತಾಡೋದು ಬೇಡ, ಬೇಜಾರಾಗುತ್ತೆ, ಬೇಡ. ಸರಿ, thank you.
ಓಕೆ, Happy ನಿಮ್ ನ್ಯೂಸ್ಗೆ
ನಿಮ್ಮ
ಜೈ ಡಿ
ಒಳ್ಳೇದಾಗ್ಲಿ.
ಹೆಸರು ಬ್ರೋ?
ಬಾಸ್.
ನಿಮ್ಮ ಹೆಸರು?
ತುಂಬಾ ಚೆನ್ನಾಗಿದೆ ಫಿಲಿಂ, ನೋಡಿ ಬನ್ನಿ.
ತುಂಬಾ ಚೆನ್ನಾಗಿದೆ, ಪೂರಾ ಚೆನ್ನಾಗಿದೆ.
ಹಾ, ಈ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಂಗೆ.
ಈ ಮೂವಿಯಲ್ಲಿ ಏನ್ CM ಆಗಿದಾರಲ್ಲ ಬಾಸು ಧನುಷ್ ರಾಜಶೇಖರ್ ಅಂತ, ನಿಜ ಜೀವನದಲ್ಲಿ ಅವರು ಬಾಸ ಹೇಳಿದ್ದು ಒಂದು ಇಂಟರ್ವ್ಯೂ ಅಲ್ಲಿ, ಕೆಲವೊಂದು ಇಂಟರ್ವ್ಯೂ ತುಂಬಾ ಇಂಟರ್ವ್ಯೂ ಕೆಲಸ ಹೋಗ್ಬೇಕಾದ್ರೆ ಕೇಳಿದ್ರು, ನೀವೇನಾದ್ರು ರಾಜಕೀಯ ಬರೋಕ್ಕೆ ಹಿಂಟ್ ಕೊಡ್ತಾ ಇದ್ರ ಅಂತ. ನನ್ನ ಟೆಂಪರ್ಮೆಂಟಿಗೆ ರಾಜಕೀಯ ಆಗಿ ಬರಲ್ಲ ಅಂತ ಬಾಸೆ ಹೇಳಿದ್ರು. ಬಟ್ ಇವಾಗ ಅವರು ಬುದ್ಧಿ ಭ್ರಮೆ ಆಗಿ ಜನಗಳಿಗೆ ಏನಿಲ್ದಂಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾ, ಇನ್ನು CM ಆಗಿ ರಾಜಕೀಯಕ್ಕೆ ಬಂದ್ಮೇಲೆ ಇನ್ನೂ ಇದಕ್ಕಿಂತ ತ್ರಿಬಲ್ ಮಾಡ್ತಾರೆ. ಬಟ್ ರಾಜಕೀಯಕ್ಕೆ ಬಂದ್ರೆ ಇಷ್ಟು ಜನ ಇದ್ದೀರಪ್ಪ ಕರ್ನಾಟಕಕ್ಕೆ, ಬಾಸ ರಾಜಕೀಯಕ್ಕೆ ಬಂದ್ರೆ ಸಪೋರ್ಟ್ ಮಾಡ್ತೀರಾ? CM ಆದ್ರೆ ಮಾಡ್ತೀರಾ? ಬಾಸ್ ಗೆಲ್ಲಿಸ್ತೀರಾ? ಗೆಲ್ಲಿಸ್ತೀರಾ? ಕರ್ನಾಟಕಕ್ಕೆ ಮುಂದಿನ CM ಯಾರಾಗಬೇಕು? ಕರ್ನಾಟಕ CM ಯಾರಾಗಬೇಕು ಮುಂದಿನ CM?